Hi friends, welcome back to my channel. ಇವತ್ತಿನ ರೆಸಿಪಿ ಶೇಂಗಾ ಹೋಳ್ಗೆ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಶೇಂಗಾ ಹೋಳ್ಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: 1 ಬೌಲ್ ಮೈದಾ, 1 ಬೌಲ್ ಗೋಧಿ ಹಿಟ್ಟು, 1 ಬೌಲ್ ಚಿರೋಟಿ ರವೆ, 1 ಬೌಲ್ ಶೇಂಗಾ, 1 ಬೌಲ್ ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್. ಯಾವ ಬೌಲ್ ಅಳತಿ ಶೇಂಗಾ ತೊಗೊಂಡಿರ್ತೀವಿ ಅದ ಬೌಲ್ ಅಳತಿ ಬೆಲ್ಲದ ಪೌಡರ್. ಬಾಳ್ಗಿಗೆ 1 ಬೌಲ್ ಶೇಂಗಾ ಹಾಕಿ ಹುರಿಯಾತೇನಿ. ಈ ರೀತಿ ಆಗೋವರೆಗೂ ಹುರಿಬೇಕು. ಹುರಿದಿಂದ ಶೇಂಗಾ ಬ್ಯಾಳಿ ಮಾಡಿ ಸಿಪ್ಪಿ ತೆಗೆದು ಇಟ್ಟೀನಿ. ಮಿಕ್ಸರ್ ಜಾರ್ಗ ಶೇಂಗಾ ಬ್ಯಾಳಿ ಹಾಕಿ ಈ ರೀತಿ ಗ್ರೈಂಡ್ ಮಾಡತ್ತೇನಿ. ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಹಾಕಿ ಚಂದಂಗ ಮಿಕ್ಸ್ ಮಾಡತ್ತೇನಿ. 5 ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿ ಮಿಕ್ಸ್ ಮಾಡತ್ತೇನಿ. ಸ್ವಲ್ಪ ಬಿಸಿನೀರು ಹಾಕಿ ಕಲಿಸಿ ಈ ರೀತಿ ರೆಡಿ ಮಾಡಿ ಇಟ್ಟೇನಿ. 1 ಬೌಲ್ ಮೈದಾ, 1 ಬೌಲ್ ಚಪಾತಿ ಹಿಟ್ಟು, 1 ಬೌಲ್ ಚಿರೋಟಿ ರವೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟು ನಾದಿ ಇಟ್ಟೀನಿ. ಅರ್ಧ ತಾಸು ಇಟ್ಟೀನಿ. ಅರ್ಧ ತಾಸು ಆದಿಂದ ಈ ರೀತಿ ನಾದಿಟ್ಟಿದ್ದ ಹಿಟ್ಟದಾಗ ತುಂಬಿ ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಚಿ ಲಟ್ಸಾತೀನಿ. ಈ ರೀತಿ ಲಟ್ಟಿಸಿ ಲೋ ಫ್ಲೇಮ್ದಾಗ ಎರಡೂ ಬದಿ ಹಂಚ ಮೇಲೆ ಬೇಯ್ಸಾತೀನಿ.
ರುಚಿಯಾದ ಶೇಂಗಾ ಹೋಳಿಗೆ ರೆಡಿ. ಈ ರೀತಿ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಹಾಕಿ ಶೇಂಗಾ ಹೋಳಿಗೆ ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಇರ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.